ಒಂದು ಕಾಲದಲ್ಲಿ ದೇವತೆಗಳು ಮತ್ತು ರಾಕ್ಷಸರು ಅಮೃತವನ್ನು ಪಡೆಯುವ ಆಶೆಯಿಂದ ಪಾರಿಜಾತ ಸಾಗರವನ್ನು ಮಂಥಿಸುತ್ತಿದ್ದರು. ಈ ಮಹಾದೃಶ್ಯವೇ ಸಾಗರ ಮಂಥನ ಎಂಬೆಂದು ಹೆಸರಾಗಿದೆ. ಮಂಜುಮಯ ಪರ್ವತವಾದ ಮಂದರಾಚಲ ಪರ್ವತವನ್ನು ಮಂಥನಕ್ಕಾಗಿ ಬಳಸಿದರು. ವಾಸುಕಿ ನಾಗನನ್ನು ಹಗ್ಗವಾಗಿ ಬಳಸಿದರು. ಸಾಗರ ಮಂಥನದಿಂದ ಅನೇಕ ದೈವಿಕ ವಸ್ತುಗಳು ಹೊರಬಂದವು. ಆ ಸಂದರ್ಭದಲ್ಲೇ ಶ್ರೀ ಲಕ್ಷ್ಮೀದೇವಿಯು ಉದಯವಾಗಿ ಸುಂದರವಾದ ಕಮಲದ ಹೂವಿನ ಮೇಲೆ ಕೂತುಕೊಂಡು ಸಾಗರದಿಂದ ಪ್ರತ್ಯಕ್ಷವಾದಳು. ಆಕೆ ಕೆಂಪು ಹಾಗೂ ಬಂಗಾರದಂತೆ ಕಾಂತಿಯುತವಾಗಿದ್ದಳು. ಆಕೆಯ ಸುತ್ತಲೂ ದೇವತೆಗಳು ಪುಷ್ಪವೃಷ್ಟಿ ಮಾಡುತ್ತಿದ್ದರು. ಆಕೆಯ ಆಗಮನದಿಂದ ಎಲ್ಲೆಡೆ ಸಮೃದ್ಧಿ, ಶ್ರೀಮಂತಿಕೆ, ಶಾಂತಿ ಮತ್ತು ಸಂತೋಷ ಉಂಟಾಯಿತು. ದೇವತೆಗಳು ಆಕೆಯನ್ನು ಶ್ರೀಮಹಾವಿಷ್ಣುವಿಗೆ ಸಮರ್ಪಿಸಿದರು. ಯಾಕೆಂದರೆ ಲಕ್ಷ್ಮೀದೇವಿ ಶಕ್ತಿ, ಐಶ್ವರ್ಯ ಮತ್ತು ಭಕ್ತಿಗೆ ಪ್ರತಿರೂಪಳಾಗಿ ಪರಿಗಣಿಸಲ್ಪಟ್ಟಳು. ಆದ್ದರಿಂದ ಶುಭ, ಸಂಪತ್ತು ಮತ್ತು ಸಮೃದ್ಧಿಗೆ ಸಂಕೇತವಾದ ಶ್ರೀಲಕ್ಷ್ಮೀದೇವಿ ಶ್ರೀವಿಷ್ಣುವಿನ ಪತ್ನಿಯಾಗಿ ಸ್ಥಾಪಿತಳಾದಳು. ಆಕೆಯ ಪೂಜೆಯ ಮೂಲಕ ಭಕ್ತರಿಗೆ ಧನ, ಆರೋಗ್ಯ ಮತ್ತು ಶ್ರೇಯಸ್ಸು ದೊರಕುತ್ತದೆ ಎನ್ನುವುದು ನಂಬಿಕೆ.